ಸುರ್ಜಿವಾಲಾ ಸಾಹೇಬ್ರೆ, ನಮ್ಮ ಕಾರ್ಯಾಧ್ಯಕ್ಷರಾದಂಥ GC Chandrashekhar ಅವರೇ, ನಮ್ಮ AICC ಎಲ್ಲ ಕಾರ್ಯದರ್ಶಿಗಳೇ, ಎಲ್ಲ ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ನಾವು ಬಹಳ ಸಡಗರದಿಂದ, ಕಾತುರದಿಂದ ಇಡೀ ದೇಶದ ಜನ ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನ ಪ್ರಜಾಪ್ರಭುತ್ವದ ಉಳಿಸಿ ಮತದಾನದ ಹಕ್ಕನ್ನ ರಕ್ಷಣೆ ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋ ವಿಚಾರವನ್ನ ಈಗಾಗಲೇ ತಮ್ಮ ಗಮನವನ್ನ ಸೆಳೆದಿದ್ದೇವೆ. ನಾಳೆ ಬೆಳಗ್ಗೆ ಅವರು ಇಲ್ಲಿಗೆ ಆಗಮಿಸುತ್ತಾ ಎಲ್ಲ ಕಾರ್ಯಕ್ರಮ ಸಜ್ಜಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಾಟು ಮಾಡ್ತಾ ಇದ್ದು, ನಾನು ಲ್ಯಾಂಡ್ ಆದ ತಕ್ಷಣ ನನಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ is a partner, we are associate, India ಗ್ರೂಪ್ನ ಮುಖ್ಯಸ್ಥರು ಸೋಮೇಶ್ವರನ್ ಅವರು ಕೊನೆ ಉಸಿರು ಎಳೆದ್ರು ಅಂತ ಹೇಳಿ ವಿಚಾರ ತಿಳಿತು. ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕೊನೆಗೆ ನಮಗೆ ಕಾನ್ಫರೆನ್ಸ್ ಕಾಲಲ್ಲಿ ನಮ್ಮತ್ತೆಲ್ಲ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು, ವೇಣುಗೋಪಾಲ್ ಅವರು, ನಾವೆಲ್ಲ ಕೂತ್ಕೊಂಡು ಮಾತಾಡ್ದು ಇಲ್ಲಿಗೆ ಬಂದು ಹೋಗೋದು ಅನ್ನೋದು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದು. ಸೊ ಗಡಿಬಿಡಿಲಿ ಆಗೋದು ಬೇಡ, ಯಾಕೆಂದ್ರೆ ಅಲ್ಲಿ 3 ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಆಗ ಆತುರದಿಂದ ಇಲ್ಲಿ ಬಂದು ಹೋಗೋದು ಸರಿ ಇಲ್ಲ ಅನ್ನೋದು ಕೂಡ ನಮ್ಮ ವಿಚಾರ ಆಯಿತು. ಅದೇ ದಿನ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂತ ದಿನ, ಆ ದಿನದಲ್ಲಿ ಆ ಕಾರ್ಯಕ್ರಮ ಮಾಡೋದು ಸರಿ ಇಲ್ಲ ಅನ್ನೋದು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಸೊ ಅದಕ್ಕೆ ನಾನು ಕೂಡ ಮಾತಾಡಿದೆ, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈಗ 8ನೇ ತಾರೀಕು ಈ ಕಾರ್ಯಕ್ರಮವನ್ನ ಮುಂದೂಡಿದ್ದೇವೆ. ಕೆಲವರಿಗೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದೆಲ್ಲ ಕೂಡ ಇದೆ, ಆದರೆ ನಾವು ಅದೆಲ್ಲ ಪಕ್ಷದ ಕೆಲಸ, ಹೋರಾಟ ಇವೆಲ್ಲ ಕೂಡ ನಾವು ಗಮನ ಇಟ್ಕೊಳಕ್ಕಾಗಲ್ಲ. ಸೊ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ, ಬಹಳ ಸಜ್ಜಾಗಿ ಶಾಸಕಗಳಿಗೆ, ಮಂತ್ರಿಗಳಿಗೆ, ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವು ಏನು ಇವತ್ತು ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ, ಈ ಸಿದ್ಧತೆಯನ್ನ ನೀವು ಮುಂದುವರಿಸಬೇಕು. ನೀವು 8ನೇ ತಾರೀಕು ಬೆಳಗ್ಗೆ ಇದೇ ರೀತಿ ಇದೇ ಜಾಗದಲ್ಲಿ ಇಲ್ಲಿ ಕಂಟಿನ್ಯೂ ಆಗ್ತದೆ. ತಾವು ದಯವಿಟ್ಟು ಅನಾನುಕೂಲ ಆಗಿರ್ಬೋದು, ಯಾಕೆಂದ್ರೆ ಪ್ರಕೃತಿಯ ನಿಯಮ ನಮ್ಮ ಯಾರ ಕೈಲೂ ಇಲ್ಲ. ಯಾಕೆಂದ್ರೆ ಒಬ್ಬ ಹಿರಿಯ ನಾಯಕರವರು, ಟ್ರೈಬಲ್ ಲೀಡರು, ನಮ್ಮ ಪಾರ್ಟ್ನರ್ ಅವರು, ನಾವು ಗೌರವನ ಸಲ್ಲಿಸಬೇಕಾದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂದ್ರೆ ದೊಡ್ಡ ಸಂದೇಶ ಕೂಡ ಸರೋಗುದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ತೀರ್ಮಾನವನ್ನು ಮಾಡಿ ನಾವು ಇದನ್ನ ಬರೀ 3 ದಿನಗಳ ಕಾಲ ಫ್ರಮ್ 5th to 8th ಅದನ್ನ ನಾವು 5ರಿಂದ 8ನೇ ತಾರೀಕಿಗೆ ಮುಂದೂಡಿದ್ದೇವೆ. ಸೊ ಬಹಳ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ, ಮುಖಂಡರುಗಳಿದ್ದಾರೆ. ಸೊ ಇದೆಲ್ಲ ತಾವು ಕೂಡ ನೋಡ್ತಾ ಇದ್ದೀರಿ. ಈ ಫ್ರೀಡಂ ಪಾರ್ಕ್ನಲ್ಲಿ ಯಾವ ಒಂದು ಹೊಸ ರೂಪ ಬಂದಿದೆ, ನಮ್ಮ ಕಾರ್ಯಕರ್ತರು ಎಷ್ಟು ಉತ್ಸಾಹದಿಂದ ಇದ್ದಾರೆ, ಏನ್ ರಾಹುಲ್ ಗಾಂಧಿ ಅವರು ತಿಳಿಸ್ತಾರೆ ಅನ್ನೋದು ಕೂಡ ಇದೆ. ಇವತ್ತು ಸಾಯಂಕಾಲ ಕೂಡ ಅಲ್ಲಿ ದೆಹಲಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ರಾಹುಲ್ ಗಾಂಧಿ ಅವರು ನಿಗದಿ ಮಾಡಿಕೊಂಡಿದ್ರು. ನಮ್ಮ ರಾಜ್ಯದ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಅವರು ನಿಗದಿ ಮಾಡಿದ್ರು. ಬಟ್ ಈ ಸಂದರ್ಭದಲ್ಲಿ ಆ ಪ್ರೆಸ್ ಕಾನ್ಫರೆನ್ಸ್ ಕೂಡ ಅಲ್ಲಿ ದೆಹಲಿಲೂ ಕೂಡ ಮುಂದೂಡಿದೆ. ನಾಳೆ ಕ್ರಿಮಿನೇಷನ್ ಆದ್ಮೇಲೆ ಮತ್ತೆ ಅವರು ಡೇಟ್ ಅನ್ನ ಅವರು ಕೊಟ್ಟು ಅವರು ಮಾಡ್ತಾರೆ. ಸೊ ಎಲ್ಲರೂ ಕೂಡ ದಯವಿಟ್ಟು ನಾನು ವಿಷಾದ ವ್ಯಕ್ತಪಡ್ತೇನೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ. ಒಬ್ಬ ಆತ್ಮೀಯ ನಮ್ಮ ನಾಯಕರಾದಂತ ಸುಬ್ಬು ಸೋರನ್ರವರು, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾವೆಲ್ಲ ಕೂಡ ಗೌರವವನ್ನ ಸಲ್ಲಿಸಬೇಕಾಗಿದೆ. ಆ ಕೆಲಸ ನಾವು ಮಾಡ್ತೇವೆ. ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಸುಬ್ಬು ಸೋರನ್ ಅವರು ಪಕ್ಷದ ಅನೇಕ ಕಷ್ಟದ ಕಾಲದಲ್ಲಿ ಬಹುಶಃ ತಮ್ಗೆಲ್ಲ ನೆನಪಿರ್ಬೋದು, ಹಿಂದೆ ನರಸಿಂಹರಾಯರ ಕಾಲದಿಂದ ಹಿಡಿದು ಎಲ್ಲ ಸಂದರ್ಭದಲ್ಲೂ ಕೂಡ ಈ ಒಳ್ಳೆ ಒಳ್ಳೆ ಬಂಡೆಯಾಗಿ ಅವರು ನಮ್ಮ ಪಕ್ಷದ ಸಿದ್ಧಾಂತ ಜೊತೆಲಿ ಇಟ್ಕೊಂಡು ಇವತ್ತು ನಮ್ಮ ಜೊತೆಯಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಅವರ ಸರ್ಕಾರದಲ್ಲಿ ನಾವು ಬೆಂಬಲ ಕೊಟ್ಟಿದ್ದೇವೆ ಇವತ್ತು. ಅದರಿಂದ ನಮ್ದು ಒಂದು ಪಾರ್ಟ್ನರಿಂಗ್ ಪಾರ್ಟಿ ಆಗಿರೋದ್ರಿಂದ, ಇಂಡಿಯಾ ಗ್ರೂಪ್ ಆಗಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ವಿಧಿ ಇಲ್ಲದೇನೆ ನಾವು ನಮ್ಮ ಗೌರವವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಇದನ್ನ ಮುಂದಕ್ಕೆ ಹಾಕಿದ್ದೇವೆ. ಸೊ ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷಗಳಿಗೆ, ನಮ್ಮ MLAಗಳಿಗೆ, ನಮ್ಮ ಪಕ್ಷದ ಮುಖಂಡಗಳಿಗೆ, ಸಂಘಟನೆಯವರಿಗೆ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಉರುಪು ನನಗೆ ಅರ್ಥ ಆಗ್ತದೆ, ನಿಮ್ಮ ಭಾವನೆ ಅರ್ಥ ಆಗ್ತದೆ. ಆದ್ರೆ ನಾವೆಲ್ಲ ಕೂಡ ಇದಕ್ಕೆ ಸಹಕಾರ ಕೊಡ್ಲೇಬೇಕಾಗಿದೆ. ಆ ದೃಷ್ಟಿಯಿಂದ ಇದೇ ಜಾಗದಲ್ಲಿ ಈ ಕಾರ್ಯಕ್ರಮವನ್ನ 8ನೇ ತಾರೀಕು ನಾವು ಮುಂದೂಡ್ತಾ ಇದ್ದೇವೆ. ಸೊ ಇನ್ನ ಹೆಚ್ಚಿಗೆ ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಟೈಮು ಕೂಡ ಸಿಕ್ಕಿದೆ. ಕೆಲವ್ರಿಗೆ ನಾವು ಶುಕ್ರವಾರ ಅನ್ನೋದು ಭಾವನೆ ಇರ್ಬೋದು, ನಾವು ಅದನ್ನೆಲ್ಲ ಯೋಚನೆ ಮಾಡೋಕ್ಕಾಗೋದಿಲ್ಲ. ಅವರು ಪ್ರಾರ್ಥನೆ ಮಾಡೋದಕ್ಕೆ ನಾವು ಯಾರಿಗೂ ಅಡ್ಡಿ ಬರೋದಿಲ್ಲ. ಪೂಜೆ ಮಾಡೋರ್ಗೆ ಸಾಯಂಕಾಲ ಮನೆಗೆ ಹೋಗಿ ಪೂಜೆ ಮಾಡೋರ್ಗೂ ನಾವು ಅಡ್ಡಿ ಬರೋದಿಲ್ಲ. ಆದ್ರೆ ನಾವು ಬೆಳಗ್ಗೆ ಅವತ್ತು ಶುಕ್ರವಾರ ಆದ್ರೂ ಕೂಡ ಈ ನಿಗದಿಯ ವೇಳೆಯಲ್ಲಿ ನಾವು ಏನು ನಿಗದಿಯನ್ನ ಟೈಮ್ ಫಿಕ್ಸ್ ಮಾಡಿದ್ದೇವೆ, ಆ ಪ್ರಕಾರ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೇವೆ. ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಮಾಧ್ಯಮದ ಮುಖಾಂತರ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಶಾಸಕರುಗಳಿಗೆ, ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡ್ತೇವೆ. ಸದ್ಯದಲ್ಲೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇನ್ನೊಂದು ಶಾಸಕಾಂಗ ಸಭೆಯನ್ನು ಕೂಡ ಕರಿಬೇಕು ಅಂತೇಳಿ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ Surjewala ಸಾಹೇಬರು ಮಾತಾಡ್ಬಿಟ್ಟು ಯಾವ ರೀತಿ ಸಭೆಯನ್ನ ಕರೆದು ಮಾತಾಡಬೇಕು ಅಂತೇಳಿ, ಯಾಕೆಂದ್ರೆ ಇದು ಬಹಳ ಪ್ರಮುಖವಾದಂತಹ ವಿಚಾರ. ಸೊ ಇದನ್ನ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಾವು ಇದ್ದೇವೆ. ಸೊ ಅದರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು. The program stands committed. It is just postponed for 3 days due to the demise of our honorable leader, former chief minister, and who have been associated for a very long time in the Congress party and who has been a partner, and is one of the important leader of the alliance, our alliance which has been in the India bloc. So in order to respect him, we have just decided to postpone for 3 days. So this program will continue on 8th. Before that, the press conference which was supposed to be held by the former president and the leader of the opposition will be postponed, and from the Delhi they will announce whatever the message has to be communicated. So I please accept our condolence on behalf of the Congress Party of Karnataka and the government of Karnataka. I am thanking you. You all have been supporting us. You are giving a strength to save our democracy, and lot of issues Mr. Rahul Gandhi will explain to this nation. I hope you could understand the situation. Thank you for all cooperating with us. We will all meet again. We will discuss and we will share a lot of other things to you in the later time.
ನಿಮ್ಮ ಪ್ರೊಟೆಸ್ಟ್ಗೆ ಕೌಂಟರ್ ಕೊಡೋ ರೀತಿ ಬಿಜೆಪಿ ಅವರು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್, ಚುನಾವಣಾ ಆಯೋಗದ ಪರವಾಗಿ ಮಾಡ್ತಿದ್ದಾರೆ.
No, ಪ್ರಜಾಪ್ರಭುತ್ವದಲ್ಲಿ ಪ್ರೊಟೆಸ್ಟ್ ಮಾಡೋರ್ನ, ಟೀಕೆ ಮಾಡೋರ್ನ we welcome. ತಪ್ಪೇನಿಲ್ಲ. ಅದಕ್ಕೆ they are welcome whatever they want to protect. They wanted to, as you rightly said, ನೀವು ಹೇಳ್ತಾ ಇದ್ದೀರಲ್ಲ, they are supporting the Election Commission. It is they feel that the Election Commission is a part of the system. That is why they are doing this. We are telling that every voter has to be protected. No injustice is there. See, Election Commission is like a judge. Injustice should not be flown from the seat of justice. For everyone, justice has to be prevailed. That is what we are trying to communicate. At the time of assembly election only, my candidate from our Mahadevapura had already given lot of representation. No respect was being given. A big research has been done by team. It may be delayed, but it is our bound duty. We can't close our eyes and sit down. That is why we have taken a call. Our leader has been convinced on this issue. We stand by the whatever the research team has done. Let us place it before you. Then you will only decide who is right, who is wrong. No, because our MLAs are coming to Bangalore. They are coming to Bangalore for this program. We will speak to our Honorable Chief Minister. We will inform whether we can meet. Anyway, we have all requested them to come to Bangalore. If all of them are there, myself and Surjewala will speak to my CM.